ಶಿರಹಟ್ಟಿಯ ಫಕೀರ್ ದಿಂಗಾಲೇಶ್ವರ ಶ್ರೀಗಳ ಮುನಿಸು ಸ್ಥಳೀಯ ಮಟ್ಟದ ನಾಯಕರನ್ನು ಮೀರಿ ಹೋಗಿದೆ. ಹೀಗಾಗಿ ರಾಜ್ಯ ಹಾಗೂ ರಾಷ್ಟ್ರೀಯ ನಾಯಕರನ್ನು ದಿಂಗಾಲೇಶ್ವರ ಶ್ರೀಗಳೊಂದಿಗೆ ಮಾತುಕತೆ ನಡೆಸಿ ಸಮಸ್ಯೆಯನ್ನು ಶೀಘ್ರದಲ್ಲಿ ಇತ್ಯರ್ಥಗೊಳಿಸಲು ಪ್ರಯತ್ನಿಸುವುದಾಗಿ ಮಾಜಿ ಸಚಿವ ಮುರುಗೇಶ್ ನಿರಾಣಿ ಹೇಳಿದರು. ಹುಬ್ಬಳ್ಳಿಯಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮಿಂದ ಯಾವುದೇ ತಪ್ಪು ನಡೆದಿಲ್ಲ ಎಂದು ಹೇಳಲು ಅಸಾಧ್ಯ. ನಡೆದಿರುವ ಸಣ್ಣ ಪುಟ್ಟ ತಪ್ಪುಗಳನ್ನು ಸರಿಪಡಿಸಿಕೊಂಡು ಮುಂದೆ ನಡೆಯುವುದಾಗಿ ದಿಂಗಾಲೇಶ್ವರ ಶ್ರೀಗಳಿಗೆ ರಾಜ್ಯ ಹಾಗೂ ರಾಷ್ಟ್ರೀಯ ಮಟ್ಟದ ನಾಯಕರು ಮನವರಿಕೆ ಮಾಡಿಕೊಡುವರು ಎಂದರು. ದಿಂಗಾಲೇಶ್ವರ ಶ್ರೀಗಳು ರಾಜ್ಯದ ದೊಡ್ಡ ಮಠಾಧೀಶರಾಗಿರುವ ಕಾರಣ ರಾಷ್ಟ್ರೀಯ ನಾಯಕರುಗಳು ಚರ್ಚೆ ನಡೆಸಿ ಅವರನ್ನು ಸಮಾಧಾನ ಪಡಿಸುವರು. ಈ ನಿಟ್ಟಿನಲ್ಲಿ ನಾನು ವೈಯಕ್ತಿಕವಾಗಿ ಪ್ರಯತ್ನಿಸುವೆ ಎಂದು ಅವರು ಹೇಳಿದರು.
ಸರ್, ಯಾವುದೇ ಸ್ವಾಮೀಜಿ ಅವರು ಇದ್ರೂ ಸಹಿತ ನಾವು ಸಿಂಗ್ಲರಾಗಿ ಮಾತಾಡೋದು ತಪ್ಪು. ಅದರ ಬಸನಗೌಡರು ಏನು ಮಾತಾಡೋದು ನನಗೆ ಗೊತ್ತಿಲ್ಲ. ಅವ್ರನ್ನ ಗೊತ್ತಿರಲಾರ್ದೇ ನಾನು ಕಮೆಂಟ್ಸ್ ಮಾಡೋದು ಸರಿಯಾಗೋದಿಲ್ಲ. ಅವ್ರವ್ರು ನೋಡೋ ದೃಷ್ಟಿದಲ್ಲಿ ಆಕೈತಿ. ನಾವೊಂದು ಆಣೆ ಇತ್ತದ ನಮ್ಮ ಹತ್ರ, ನಾವು ಯಾವ ಕಡೆ ಮುಟ್ತೀವೋ ಅದು ಆಣೆ ಹಿಂಗೆ ಇದೆ ಅಂತ ಅನ್ನಿಸ್ತದೆ. ಹಂಗೆ ಅವ್ರು ನೋಡೋ ದೃಷ್ಟಿದೊಳಗೆ ಅವ್ರು ಹಂಗೆ ಅನ್ಸಿರ್ಬೋದು. ಅವ್ರಿಗೆ ಹೇಳೋಣ, ಎಲ್ಲರೂ ಒಂದೇ ಜಿಲ್ಲೆದಲ್ಲಿ ಇರ್ತೀವಿ. ಚುನಾವಣೆ ಬಂದಾಗ ಅವ್ರದ್ದು ಅವ್ರು ಮಾಡಲಿ, ನಮ್ದು ನಾವು ಮಾಡ್ತೀವಿ. ಉಳಿದಿರುವಂಥ ಸಂದರ್ಭದಲ್ಲಿ ಒಂದೇ ಕುಟುಂಬದ ಥರ ನಾವು ಮಾಡ್ಕೊಂಡು ಹೋಗೋಣ ಅಂತ ವಿನಂತಿಯನ್ನು ನಾನು ಮಾಡ್ತೇನೆ.
ಇದೇ ವೇಳೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿ, ಯಾವುದೇ ನಾಯಕರು ಸ್ವಾಮೀಜಿಗಳ ಬಗ್ಗೆ ಹಗುರವಾಗಿ ಮಾತನಾಡಬಾರದು ಎಂದರು. 9 Live News, Hubballi.